ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕಿಟ್ಟಿ ಮತ್ತು ರುಕ್ಕು ಇಬ್ಬರ ಮದುವೆಗೆ ಮನೆಯವರೆಲ್ಲ ಕೂಡ ಸಿದ್ಧತೆ ಮಾಡ್ಕೋತಿದ್ದಾರೆ. ಹಾಗಾದರೆ ಮನೆಯವರೆಲ್ಲರೂ ಕೂಡ ಸಿದ್ಧತೆ ಮಾಡ್ಕೊಂಡಾಗೆ ಮದುವೆ ನಡೆಯುತ್ತಾ ಇಲ್ವಾ? ಫೈನಲಿ ಅಣ್ಣಾಜಿ ರಾಮಾಚಾರಿ ಮನೆಯನ್ನು ಹುಡುಕೊಂಡು ಬಂದೇ ಬಿಟ್ರು. ಹಾಗಿದ್ರೆ ಇಡೀ ರಾಮಾಚಾರಿ ಕುಟುಂಬ ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಳ್ತಾ ಏನಾಯಿತು, ಏನು ಕತೆ? ರುಕ್ಕು ಕಿಟ್ಟಿಯ ಮದುವೆ ಆಗೋದ್ರ ಒಳಗಡೆ ಯಾರಾದರೂ ಸಾವ ಆಗ್ಬಿಡತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಚಾರು ಇಬ್ಬರು ಕೂಡ ಕಷ್ಟಪಟ್ಟು ಕಿಟ್ಟಿ ಮತ್ತು ರುಕ್ಕುನ ಮದುವೆ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಒಂದು ಮಾಡಬೇಕು ಅಂತ ಅಷ್ಟು ಕಷ್ಟಪಟ್ಟು ಅಣ್ಣಾಜಿಯ ಒಂದು ಭದ್ರಕೋಟೆಯಿಂದ ರುಕ್ಕುನ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಕಿಟ್ಟಿ ಕೂಡ ತನ್ನ ಮನೆಯವರ ಒಂದು ಪ್ರೀತಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ನಿಜವಾಗ್ಲೂ ಕೂಡ ತಲೆ ತಗ್ಸ್ಬೇಕಾಗಿದೆ. ಈ ಕಡೆ ರುಕ್ಕು ಕೂಡ ತನ್ನ ಅಪ್ಪ ಅಮ್ಮನ ಮಿಸ್ ಮಾಡ್ಕೋತಿದ್ದಾಳೆ. ಇಲ್ಲಿ ಕಿಟ್ಟಿ ಏನೋ ಸಿಗ್ತಾ, ಕಿಟ್ಟಿ ಸಿಗೋಕ್ಕೂ ಮುನ್ನ ಕಿಟ್ಟಿ ಬಗ್ಗೆ ಆಲೋಚನೆ. ಆದರೆ ಈಗ ಕಿಟ್ಟಿ ಪ್ರೀತಿ ಸಿಕ್ಕಿದ್ದಾಯ್ತು, ಅಮ್ಮ ಜೊತೆ ಇಲ್ವಲ್ಲ, ಇವತ್ತು ನನ್ನ ಮದುವೆ ಬೇರೆ, ಆದರೆ ಅಪ್ಪ ಅಮ್ಮ ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಅಂತ ಹೇಳಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾಳೆ. ಇಲ್ಲಿ ಪಾರಕ ಬಂದದೆ ಏನವ ಇದು, ಏನು ರುಕ್ಕವ, ಇವತ್ತು ನಿನ್ನ ಮದುವೆ ಎಷ್ಟು ಖುಷಿಯಿಂದ ಇರಬೇಕು, ಅಂಥದ್ರಲ್ಲಿ ಈ ರೀತಿ ಯಾಕಿದೆಯಾ ಅಂದಾಗ, ಅಮ್ಮ ಅಪ್ಪ ಇದ್ದಿದ್ರೆ ಇವತ್ತು ಎಷ್ಟು ಚಂದ ಇರ್ತತೆ ಗೊತ್ತಾ, ಆದರೆ ಅವರು ನನ್ನಿಂದ ದೂರ ಆಗಿಬಿಟ್ರು, ನನ್ನಿಂದ ದೂರ ಆಗಿದ್ದೆಲ್ಲ ದೂರ ಮಾಡಿಬಿಟ್ರು, ಯಾವುದೇ ಕಾರಣಕ್ಕೂ ಅವರನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ರೆ, ಇವತ್ತು ನಿನ್ನ ಮದುವೆನವ, ಇದನ್ನೆಲ್ಲ ಯಾಕೆ ಆಲೋಚನೆ ಮಾಡ್ತಿದ್ಯಾ, ಅವ್ರಿಗೆ ಎಲ್ಲೇ ಇದ್ರೂ ಕೂಡ ನಿನ್ಗೆ ಆಶೀರ್ವಾದ ಮಾಡ್ತಾರೆ ಅಂತ ಪಾರು ಹೇಳ್ತಿದ್ದಾರೆ. ಹೌದು, ಆಶೀರ್ವಾದ ಮಾಡ್ಬೋದು, ಆದರೆ ನನ್ನ ಅಪ್ಪ ಅಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿತ್ತಲ್ವ, ಅವರನ್ನು ಕಳ್ಕೊಂಡ್ಬಿಟ್ಟೆ ನಾನು, ಆದರೆ ನನ್ನ ಅಪ್ಪ ಅಮ್ಮನ ಪ್ರೀತಿನ ನನ್ನಿಂದ ದೂರ ಮಾಡ್ದವ್ರನ್ನ ನಾನು ಸುಮ್ಮನೆ ಬಿಡುವುದಿಲ್ಲ ಅಂದಾಗ ಯಾವುದೋ ಪೇಟೆ ಹುಡುಗಿರು ಬಂದು ಅಂತ ಅನಾಹುತ ಘಟಿಸ್ಬಿಡ್ತು. ಆದರೆ ಅವ್ರು ಯಾರೂ ಕೂಡ ಬೇಕು ಅಂತ ಮಾಡಿಲ್ಲ ಅನಿಸುತ್ತೆ ಅಂದಾಗ, ಬೇಕು ಅಂತ ಮಾಡಿದ್ರು ಬೇಡ ಅಂತ ಮಾಡಿದ್ರು, ಆದರೆ ಅವ್ರು ಯಾರು ಅಂತ ಗೊತ್ತಾದರೆ ಖಂಡಿತವಾಗ್ಲೂ ನಾನಂತೂ ಅವರನ್ನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ರುಕ್ಕು ಹೇಳ್ತಿದ್ದಾಳೆ. ಅತ್ತ ಕಡೆ ಚಾರು ಹತ್ರಕ್ಕೆ ಅತ್ತೆ ಬಂದಿದ್ದೆ, ಮನೆ ಸೊಸೆಗೆ ಕೊಡಬೇಕಾಗಿರೋ ಸೀರೆ ಬಟ್ಟೆ ಎಲ್ಲವನ್ನ ಕೂಡ ತೊಗೊಂಡು ಬರ್ತಾರೆ. ನೋಡು ಚಾರು, ಪಾಪ ರುಕ್ಕುಗೆ ಅಪ್ಪ ಅಮ್ಮ ಇಲ್ಲ, ಅವ್ರು ಇದ್ದಿದ್ರೆ ಅವರೇ ಕೊಡ್ತಾಯಿದ್ರು, ಆದರೆ ಇವತ್ತು ನಾವೇ ಅವಳಿಗೆ ಅಪ್ಪ ಅಮ್ಮ ಅತ್ತೆ ಮಾವ ಎಲ್ಲ ಆಗಿದ್ದಾವೆ, ಅಷ್ಟು ನಾವು ಮದುವೆ ಮಾಡೋಕೆ ಆಗ್ತಿಲ್ಲ ಒಮ್ಮೆಲೆ ಅರ್ಜೆಂಟಾಗಿ ಅಂದರು ಅವರಿಬ್ಬರು ಮದುವೆ ಮಾಡ್ತಿದ್ವಿ ಅಂದಮೇಲೆ ನನ್ನ ಹತ್ರ ಇರೋ ಒಡವೆಗಳನ್ನ ಅವಳಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಹೊರಗಡೆ ಹೋಗಿ ಒಡವೆ ತರುವಷ್ಟು ಸಮಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ತೊಗೊಂಡೋಗಿ ರುಕ್ಕು ಕೊಟ್ಬರ್ತೀಯ ಅಂದಾಗ ಖಂಡಿತ ಅತ್ತೆ ಅಂತ ಹೇಳ್ತಾರೆ. ಅಯ್ಯೋ ಅದಕ್ಕೆ ನಿಮಗೇನೋ ಬೇಜಾರಿಲ್ಲ ತಾನೆ, ಅಮ್ಮ ರುಕ್ಕು ಅದಕ್ಕೆಗೆ ಎಲ್ಲ ಕೂಡ ಕೊಡ್ತಿದ್ದಾರೆ ಅಂತ ಅಂದಾಗ ನಾನು ಖಂಡಿತ ಬೇಜಾರಿಲ್ಲ, ಇರೋದೆಲ್ಲ ಅವ್ರಿಗೆ ಕೊಟ್ಟರು ಬೇಜಾರಿಲ್ಲ, ಅವಳಿಗೆ ಪ್ರೀತಿ ತೋರಿಸಿ ಅವಳು ಅವರ ಅಪ್ಪ ಅಮ್ಮನ ನೋವನ್ನು ಮರೆತರೆ ಅಷ್ಟೇ ಸಾಕು ಅಂತ ಚಾರು ಹೇಳ್ತಾರೆ. ನಂತರ ಈ ಕಡೆ ಚಾರು ಜೊತೆ ಶ್ರುತಿ ಇಬ್ರು ಕೂಡ ಬಂದಿದ್ದೆ. ರುಕ್ಕು ಇರೋರ್ ಮನೆಗೆ ಬರ್ತಾರೆ. ರುಕ್ಕು ಇರೋ ಮನೆಗೆ ಬಂದಿದೆ, ಇದನ್ನ ಅತ್ತೆ ಕೊಟ್ಕೊಳ್ಸಿದ್ರು, ತಗೋ ರುಕ್ಕು ಅಂತ ಹೇಳಿ ಕೊಡ್ತಾರೆ. ಇದನ್ನ ಹಾಕೊಂಡು ನೀನು ರೆಡಿ ಆಗ್ಬೇಕಂತೆ, ಅತ್ತೆ ಪ್ರೀತಿಯಿಂದ ನಿನಗೆ ಒಡವೆನೆಲ್ಲ ಕೊಟ್ಟು ಕಳ್ಸಿದ್ದಾರೆ, ಸೀರೆ ಬಟ್ಟೆನ ಅಂದಾಗ ಅದನ್ನ ಪ್ರೀತಿಯಿಂದಾನೇ ತಗೋತಾಳೆ ರುಕ್ಕು. ತದನಂತರ ಅದನ್ನ ತಗೊಂಡು ತನ್ನ ಅಪ್ಪ ಅಮ್ಮನ ಫೋಟೋ ಮುಂದೆ ಇಡ್ತಾಳೆ. ಅದನ್ನ ನೋಡ್ತಿದ್ದಾಗೆ ಚಾರುಗೆ ನಿಜವಾಗ್ಲೂ ಕೂಡ ಗಿಲ್ಟ್ ಫೀಲ್ ಆಗ್ತದೆ. ನನ್ನ ಅಪ್ಪ ಅಮ್ಮ ನನ್ನ ಜೊತೆ ಇಲ್ಲದೆ ಇರಬಹುದು, ಆದರೆ ಅವರ ಆಶೀರ್ವಾದ ಇದಕ್ಕೆ ಬೇಕೇ ಬೇಕು ಅಂತ ಹೇಳಿ ತಗೋತಾರೆ. ನಂತರ ಆದಷ್ಟು ಬೇಗ ರೆಡಿ ಆಗೋ ರುಕ್ಕು ಅಂತ ಹೇಳಿ ಅವರು ಹೋಗ್ತಾರೆ. ನಂತರ ಇನ್ನೂ ಕೂಡ ರುಕ್ಕು ಅಪ್ಪ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಅಪ್ಪ ಅಮ್ಮ ನನ್ನ ಜೊತೆ ಇಲ್ವಲ್ಲ, ಕಿಟ್ಟಿ ಏನೋ ಸಿಕ್ಕಿದ್ರು, ಕಿಟ್ಟಿ ಸಿಗೋ ತನಕ ಕಿಟ್ಟಿ ಸಿಕ್ಕಿಲ್ವಲ್ಲ ಅಂತ ಅನ್ಕೋತಿದ್ದೆ. ಆದರೆ ಇವತ್ತು ಕಿಟ್ಟಿ ಪ್ರೀತಿ ಸಿಕ್ಕಿದೆ. ಆದರೆ ಇವಾಗ ಅಪ್ಪ ಅಮ್ಮ ಬೇಕು ಅನ್ಸ್ತಿದ್ದಾರೆ, ಅಪ್ಪ ಅಮ್ಮ ಜೊತೆ ಇಲ್ಲ ಅಂತ ನೊಂದ್ಕೋತಿದ್ದಾಳೆ. ಪಾರಕ್ಕ ಆಗ್ಲೂ ಕೂಡ ಸಮಾಧಾನ ಮಾಡ್ತಿದ್ದಾರೆ. ತದನಂತರ ಆ ಕಡೆ ಮುರಾರಿ ಮತ್ತು ಕೋದಂಡವ್ರು ಇಬ್ರು ಕೂಡ ಹಾರ ತಗೊಂಡು ಬರಬೇಕು ಅಂತ ಹೋಗಿದ್ದಾರೆ. ಅಣ್ಣಾಜಿ ಕಡೆಯವ್ರಿಗೆಲ್ಲರೂ ಕೂಡ ಅಲ್ಲಿ ರಾಮಾಚಾರಿನ ಹುಡುಕ್ತಿದ್ದಾರೆ. ಇಲ್ಲಿ ಫೈನಲಿ ಮುರಾರಿ ಕಣ್ಗೆ ಅಣ್ಣಾಜಿ ಬಿದ್ದೇ ಬಿಟ್ರು. ಅಯ್ಯೋ, ಈ ವಾಯ್ಸ್ ಎಲ್ಲೋ ಕೇಳಿದನಲ್ಲ, ಇದು ಅಣ್ಣಾಜಿ ವಾಯ್ಸ್ ಅಲ್ವಾ ಅಂತ ಅನ್ಕೊಂಡು ನೋಡಿದ್ರೆ ಅದು ಅಣ್ಣಾಜಿ. ಅಣ್ಣಾಜಿ ನೋಡದೆ ಬೆಚ್ಚಿ ಬಿದ್ದುಬಿಡ್ತಾರೆ ಈ ಕಡೆ ಮುರಾರಿ. ತಕ್ಷಣ ಈ ಕಡೆ ಕೋದಂಡವ್ರಿಗೆ ಹೆಲ್ಮೆಟ್ ಹಾಕೋತೀನಿ, ಯಾಕಂದರೆ ನೋಡ್ಬಿಟ್ರೆ ಆಮೇಲೆ ಸಿಕ್ ಬಿದ್ದುಬಿಡ್ತೀವಿ, ಕತೆ ಮುಗ್ದೋಗುತ್ತೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಯಾರದು, ಯಾಕೆ ಹೆಲ್ಮೆಟ್ ಹಾಕೋತಿದ್ಯಾ, ಗಾಡಿಯಿಂದ ಇಳಿದು ಬಂದ್ವಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ, ಹೆಲ್ಮೆಟ್ ಹಾಕೋತಿರೋದು ಬಚ್ಚಿಟ್ಕೊಳ್ಳೋಕೆ ಕಾಣಿಸ್ಬಾರ್ದು ಅಂತ, ಅಲ್ಲಿ ನಿಂತಿರೋದು ಯಾರು ಅಂತ ಅನ್ಕೊಂಡಿರಿ, ನಾವು ಇವ್ರ ಮನೆಯಿಂದನೇ ರುಕ್ಕು ಅದಕ್ಕೆ ಕರ್ಕೊಂಡು ಬಂದಿರೋದು ಅಂದಾಗ ಹೌದಾ ಅಂತ ಕೋದಂಡವರು ಬೆಚ್ಚ ಬಿದ್ದಿದ್ದೆ. ತಕ್ಷಣ ಅವರು ಕೂಡ ಹೆಲ್ಮೆಟ್ನ ಧರಿಸ್ಕೊಂಡ್ಬಿಡ್ತಾರೆ. ಈ ಕಡೆ ನೀನು ಯಾಕೆ ಹೆಲ್ಮೆಟ್ ಧರಿಸ್ಕೊತಿದ್ಯಾ ಅಂದಾಗ ಯಾವುದಕ್ಕೂ ಸೇಫ್ಟಿಗೆ ಇರಲಿ ಅಂತ ಹೇಳ್ತಾರೆ. ನಂತರ ಇಬ್ಬರು ಕೂಡ ಅಣ್ಣಾಜಿ ಮುಂದೆನೇ ಪಾಸ್ ಆಗ್ತಾರೆ. ಈ ಕಡೆ ಎಲ್ಲಿ ಅವನು, ಎಲ್ಲಿ ಅವನು, ಹೇಗಾದ್ರೂ ಮಾಡಿ ಹುಡುಕ್ಲೇಬೇಕು, ಯಾವುದೇ ಕಾರಣಕ್ಕೂ ಅವ್ರು ನನ್ನಿಂದ ತಪ್ಪಿಸ್ಕೋಬಾರ್ದು ಅಂತ ಅಣ್ಣಾಜಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಹೂ ಮಾರ್ತಕ್ಕಂಥ ಅಂಗಡಿಗೆ ಹೋಗ್ತಾರೆ. ಅಲ್ಲಿ ಹಾರವನ್ನ ತಗೊಂಡು ಅವ್ರ ಮುಂದೆನೇ ಪಾಸ್ ಆಗ್ತಾರೆ. ಬಟ್ ಇಲ್ಲಿ ಅಣ್ಣಾಜಿ ಅದೇ ಮಾರ್ಕೆಟಲ್ಲಿ ಬಂದಿರ್ತಾರೆ. ಯಾವುದೋ ವ್ಯಕ್ತಿ ಹತ್ರ ಅವರು ತುಂಬ ಅರ್ಜೆಂಟಾಗಿ ಯಾವುದೋ ಮದುವೆ ಬಂತು, ಅದಕ್ಕೆ ಹಾರ ಮಾಡ್ಕೊಡ್ತಿದ್ದೀನಿ ಅಂತ ಮಾತನಾಡಿದ್ರು. ಅಲ್ಲೇ ಇನ್ನೊಂದು ಮಾರ್ಕೆಟಲ್ಲಿ ಇಲ್ಲಿ ರಾಮಾಚಾರಿ ಅನ್ನೋರ್ನ ನೋಡಿದ್ರ ಅಂದಾಗ ಏನ್ರಿ ರಾಮಾಚಾರಿ ಅಂತ ಕೇಳ್ಬಿಟ್ರೆ ಇಲ್ಲಿ ಎಷ್ಟು ಜನ ವಿಷ್ಣು ಫ್ಯಾನ್ಸ್ ಇದಾರೆ ಗೊತ್ತಾ, ವಿಷ್ಣು ಅಣ್ಣನ ಫ್ಯಾನ್ಸು ಎಲ್ಲರೂ ಕೂಡ ಬಂದು ನಿಂತ್ಕೊಂಡ್ಬಿಡ್ತಾರೆ. ಯಾರನ್ನ ಅಂತ ನೀವು ಕಂಡುಹಿಡಿಯೋಕ್ಕಾಗತ್ತೆ? ಫೋಟೋ ಇಲ್ಲ, ಏನಿಲ್ಲ, ಅಡ್ರೆಸ್ ಇಲ್ಲ, ಸುಮ್ಮನೆ ರಾಮಾಚಾರಿ ರಾಮಾಚಾರಿ ಅಂತ ಹುಡುಕ್ತಿದ್ರೆ ಸಿಗ್ತಾರ? ಮೊದಲು ಹುಡುಕ್ರಿ, ಫೋಟೋ ಗೀಟೋ ತೊಗೊಂಡು ಬನ್ರಿ ಅಂತ ಹೇಳ್ತಾರೆ. ಈ ಕಡೆ ಏನು ಮಾಡೋದು ಅಂತ ತಲೆ ಕೆಟ್ಟೋಗಿದೆ. ಈ ಒಂದು ಸಮಯದೊಳಗೆ ಖಂಡಿತವಾಗ್ಲೂ ಬೇರೆ ಎಲ್ಲೂ ಕೂಡ ದೊಡ್ಡದಾಗಿ ಮದುವೆ ಆಗೋಕ್ಕಾಗೋದಿಲ್ಲ. ಖಂಡಿತ ಮದುವೆ ಮಾಡ್ತಾ ಇರ್ತಾರೆ, ಬಟ್ ದೇವಸ್ಥಾನದಲ್ಲೂ ಅಲ್ಲೇ ಎಲ್ಲೋ ಚಿಕ್ಕದಾಗಿ ಮದುವೆ ಮಾಡ್ತಿರ್ತಾರೆ. ಖಂಡಿತವಾಗ್ಲೂ ನಾವು ದೇವಸ್ಥಾನದಲ್ಲಿ ಅಥವಾ ರಿಜಿಸ್ಟರ್ ಆಫೀಸಲ್ಲಿ ಹುಡುಕ್ಬೇಕಾಗತ್ತೆ ಅಂತ ಸಂದೀಪ್ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲ, ಅಣ್ಣಾಜಿಗೆ ಐಡಿಯಾ ಓಡೇ ಬಿಡ್ತು, ಗೊತ್ತಾಯ್ತು ಗೊತ್ತಾಯ್ತು ಅಂತಿದ್ದಾರೆ. Because ಅವರು ಮಾರ್ಕೆಟಲ್ಲಿ ಆ ವ್ಯಕ್ತಿ ಮಾತಾಡ್ತಿರುವುದನ್ನು, ಹಾರ ಕೊಟ್ಟಂಥ ವ್ಯಕ್ತಿ ಮಾತಾಡ್ತಿರುವುದನ್ನು ಕೇಳಿಸ್ಕೊಂಡಿದ್ರು. ಅದೇ ಕಾರಣಕ್ಕೆ ಹಾರ ಕೊಟ್ಟಂಥ ವ್ಯಕ್ತಿ ಹತ್ರಕ್ಕೆ ಹೋಗ್ತಾರೆ. ನೀನು ಯಾರಿಗೂ ಫೋನಲ್ಲಿ ಮಾತಾಡ್ತಿದ್ಯಾ ಅಲ್ವಾ, ಅರ್ಜೆಂಟಾಗಿ ಮದುವೆ ಫಿಕ್ಸ್ ಆಯಿತು ಹಾಗೆ ಹೀಗೆ ಅಂತ, ಯಾರ ಮದುವೆ ಏನು, ಯಾರ ಜೊತೆ ಮಾತಾಡ್ತಿದ್ದೆ ಅಂದಾಗ ನಿಮ್ಗೆ ಯಾಕೆ ಹೇಳಬೇಕು ಅದನ್ನು ಅಂತ ಹೇಳ್ತಾರೆ. ಹೇಳೋದಿಲ್ವಾ, ಹಾಗಿದ್ರೆ ನಿನ್ನ ಕತೆನೇ ಮುಗಿಸ್ಬೇಕಾಗತ್ತೆ ಅಂತ ಹೇಳಿ ಇಲ್ಲಿ ಕುತ್ತಿಗೆಗೆ ಚಾಕು ಹಿಡ್ದಿದ್ದೆ. ಆ ವ್ಯಕ್ತಿ ಹೆದರ್ಕೊಂಡಿದ್ದೆ. ಅಯ್ಯೋ ಅದು ಇಲ್ಲೇ ಯಾರೋ ಕೊಟ್ಟಿದ್ರು ಅಂತ ಹೇಳಿ ಅವರ ಅಡ್ರೆಸ್ಸನ್ನು ಕೊಟ್ಟೇ ಬಿಡ್ತಾರೆ. ಅವರು ಈಗ ತಾನೇ ಬಂದು ಹಾರವನ್ನು ತೆಗೆದುಕೊಂಡು ಹೋದರು ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಹೋಗಬೇಕು ಅಂತ ಹೇಳಿ ಹೊರಡ್ಕೊಂಡು ಹೊರಡ್ತಿದ್ದಾರೆ. ಫೈನಲಿ ರಾಮಾಚಾರಿ ಮನೆ ಅಡ್ರೆಸ್ ಸಿಕ್ಕಿದ್ದಾಗಿದೆ ಅಣ್ಣಾಜಿಗೆ. ಜೊತೆಗೆ ಆ ಕಡೆ ಕೃಷ್ಣ ಕಾಲ್ ಮಾಡಿದ್ದಾರೆ ರುಕ್ಕುಗೆ. ಈಗ ನೆನಪಾದ್ನ, ಇವಾಗ ಕಾಲ್ ಮಾಡ್ತಿದ್ಯಾ ಕೃಷ್ಣ ನೀನು ಅಂತ ಹೇಳಿದಾಗ ಏನು ಮಾಡಲಿ ಅಂತ ಹೇಳ್ತಿದ್ದಾರೆ. ನಿನಗೆ ನನ್ನ ನೋಡಬೇಕು ಅನಿಸ್ತಿಲ್ವಾ ಅಂತ ರುಕ್ಕು ಹೇಳ್ತಿದ್ರೆ, ನೋಡಬೇಕು ಅನ್ಸುತ್ತೆ, ಆದರೆ ಕಂಕಣ ಕಟ್ಟದ ಮೇಲೆ ಮದುವೆ ಆಗೋ ತನಕ, ಅಂತರಪಟ ಸರಿಯೋ ತನಕ ನೋಡಬಾರ್ದು ಅಂತ ಅಣ್ಣ ಮತ್ತು ಅಪ್ಪ ಹೇಳಿದ್ರು, ಅದೇ ಕಾರಣಕ್ಕೆ ಅಂತ ಕಿಟ್ಟಿ ಹೇಳ್ತಿದ್ದಾರೆ. ಕಿಟ್ಟಿ ಎಷ್ಟು ರೆಬಲ್ ಆಗಿ ಮಾತಾಡ್ತಾರೆ, ಬಟ್ ರುಕ್ಕು ಜೊತೆ ತುಂಬ ಸಾಫ್ಟ್ ಆ್ಯಂಡ್ ಸ್ವೀಟ್ ಆಗಿ ಮಾತಾಡ್ತಿದ್ದಾರೆ. ಈ ಕಡೆ ರುಕ್ಕು ಕೂಡ ತುಂಬ ಸೈಲೆಂಟ್ ಆಗಿದ್ರು, ಆದರೆ ಕಿಟ್ಟಿ ಹತ್ರ ಬಂದಿದ್ದೆ ತುಂಬ ಜಬರ್ದಸ್ತಾಗಿ ಏನು ಫುಲ್ ಡಾಮಿನೇಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬಹುದು. ತದನಂತರ ಹಾಗೆ ಇಬ್ಬರು ಕೂಡ ಪ್ರೀತಿಯಿಂದ ಮಾತನಾಡ್ತಿರ್ತಾರೆ. ಈ ಕಡೆ ರಾಮಾಚಾರಿ ಹತ್ರ ಬಂದು ಚಾರುವಿಂದ ಪ್ರೀತಿಯಿಂದ ಮಾತನಾಡಿದ್ರೆ, ಏನ್ರಿ ಇದು ಚಾರು ಮೇಡಮ್, ಯಾವಾಗಲೂ ನಿಮ್ದು ಇದೇ ಕತೆ ಆಯಿತು ಅಲ್ವಾ ಅಂದಾಗ, ಸ್ವಲ್ಪ ನಿನ್ನ ತಮ್ಮ ಕಿಟ್ಟಿಯಿಂದ ರೊಮ್ಯಾಂಟಿಕ್ ಕಲ್ತ್ಕೊ, ಎಷ್ಟು ರಫ್ ಅವನು ಅಂಥವನು ರುಕ್ಕು ಜೊತೆ ಎಷ್ಟು ಸ್ವೀಟಾಗಿ ಮಾತಾಡ್ತಿದ್ದಾನೆ, ಬಾ ತೋರಿಸ್ತೀನಿ ಅಂತ ಹೇಳಿ ತೋರ್ಸೋಕೆ ಬಂದರೆ ಇಬ್ಬರು ಕೂಡ ಮಾತಾಡ್ತಿರುವುದನ್ನ ನೋಡಿದೆ. ಈ ಕಡೆ ರಾಮಾಚಾರಿ ನೋಡ್ತಿದ್ದಾರೆ, ಈ ಕಡೆ ಹಣ ಅದು ಅಂದಾಗ ಮಾತಾಡಿ ಮಾತಾಡಿ, ಅಲ್ಲಿದ್ದಾಗ ಮಾತಾಡಬೇಕು ಅನಿಸ್ತಿಲ್ಲ, ಇಲ್ಲೇ ಇದ್ದಾಗ ಮಾತಾಡಬೇಕು ಅಂತ ಅನ್ನಿಸ್ತದೆ. ಅಯ್ಯೋ ಟಾಕ್ ಟೈಮ್ಗೂ ಕೂಡ ವ್ಯಾಲಿಡಿಟಿ ಇರತ್ತಪ್ಪ, ಬೇಗ ಮಾತಾಡ್ಕೊಂಬಿಡಿ, ಆಮೇಲೆ ಅರ್ಜೆಂಟ್ ಆಗುತ್ತೆ, ಹೋಗಲೇಬೇಕಾಗತ್ತೆ ಮದುವೆಗೆ ಅಂತ ಹೇಳಿ ಮಾತಾಡ್ಕೊಳ್ಳಿ ಅಂತ ಚಾರು ಮತ್ತು ಚಾರಿ ಒಳಗಡೆ ಬರ್ತಾರೆ. ಆ ಕಡೆ ಅಜ್ಜಿ ಕೂಡ ನೀವೇನು ಹುಳಿ ಮಾವಿನ ತಿನ್ನಬೇಕು ಅನಿಸ್ತಿಲ್ಲ ಮಾವಿನಕಾಯಿನ ಚಾರು ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿಮಗಿಂತ ರುಕ್ಕು ಮತ್ತು ಕಿಟ್ಟಿನೇ ಫಾಸ್ಟಾಗಿ ಮೂವ್ ಆದರೆ ಏನು ಮಾಡೋದು ಅಂತ ರೇಗಿಸ್ತಾರೆ. ನಂತರ ಇದೇನಿದು ಅತ್ತೆ ಈ ರೀತಿ ಎಲ್ಲ ಮಕ್ಕಳು ಮುಂದೆ ಮಾತಾಡೋದಾ ಅಂದಾಗ, ಈ ರೀತಿ ಮಾತಾಡ್ತಿರ್ಬೇಕಾಗತ್ತೆ ಇಂಥ ಮಕ್ಕಳು ಮುಂದೆ, ಆಮೇಲೆ ಕಿಟ್ಟಿ ರುಕ್ಕುನೇ ಫಾಸ್ಟಾಗಿ ಆಗ್ಬಿಟ್ರೆ ಏನು ಮಾಡೋದು ಅಂತ ಅಜ್ಜಿ ರೇಗಿಸ್ತಾ ಇದ್ದಾರೆ. ತದನಂತರ ಆ ಕಡೆ ವೈಶಾಖ ಹಳ್ಳ ಕೆತ್ತುತ್ತಾ ಇದ್ರೆ ಏನಿದು ಇನ್ನೂ ಕೆತ್ತು ಹಾಗೆ ಹೀಗೆ ಅಂತ ಸಹ ಕೈದಿಗಳು ಹೇಳಿದ್ರೆ ಕೆತ್ತಲೇಬೇಕಾಗತ್ತಲ್ವ, ಈ ಹಳ್ಳ ಸಾಕಾಗೋದಿಲ್ಲ, ನಾನಿಲ್ಲಿರ್ಬೋದು, ಆದರೆ ನನ್ನ ಕೆಂಡ ಕಾರ್ತಾ ಇದ್ದೀನಿ, ಅವ್ರ ಮೇಲೆ ಸೇಡನ್ನ ತೀರಿಸ್ಕೊಳ್ಳೇಬೇಕು, ಎಲ್ಲರನ್ನ ಕೂಡ ಇದ್ರ ಒಳಗಡೆ ಹೂತಿಟ್ಟು ಸಮಾಧಿ ಮಾಡಲೇಬೇಕು ನಾನು ಅಂತ ಹೇಳಿ ಇಲ್ಲಿ ವೈಶಾಖ ಹೇಳ್ತಾ ಇದ್ದಾರೆ. ಫೈನಲಿ ಇಲ್ಲಿ ವೈಶಾಖ ಕಿಚ್ಚು ಇನ್ನೂ ಕೂಡ ಆರಿಲ್ಲ, ಎಲ್ಲರನ್ನೂ ಕೂಡ ಸಮಾಧಿ ಮಾಡೇ ಮಾಡ್ತೀನಿ ಅಂತ ಹಠ ತೊಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಅಣ್ಣಾಜಿ ರಾಮಾಚಾರಿ ಮನೇನ ಹುಡ್ಕೊಂಡು ಬರ್ತಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಮದುವೆ ಕಾರ್ಯಕ್ಕೋಸ್ಕರ ದೇವಸ್ಥಾನಕ್ಕೆ ಹೊರಡ್ತಿದ್ದಾರೆ. ಅಷ್ಟರಲ್ಲಿ ಇವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದಾಗೆ ಅಣ್ಣಾಜಿ ಮನೆಗೆ ಬರ್ತಾರೆ. ಫೈನಲಿ ಇದೆಲ್ಲದರ ನಡುವೆ ಮದುವೆ ಮಂಟಪದಲ್ಲಿ ಮದುವೆಗೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ರುಕ್ಕು ಕಿಟ್ಟಿ ಮದುವೆ ಮಂಟಪದಲ್ಲಿ ಕೂರ್ತಿದ್ದಾಗೆ ಅಣ್ಣಾಜಿ ಎಂಟ್ರಿ ಆಗುತ್ತೆ. ರುಕ್ಕು ಕಿಟ್ಟಿಯ ಮದುವೆ ಖಂಡಿತವಾಗ್ಲೂ ಕೂಡ ರಕ್ತದ ಮಡುವಿನಲ್ಲೇ, ಅದು ರಕ್ತದ ಸಾಕ್ಷಿಯಾಗೆ ಆದರೂ ಕೂಡ ಅಚ್ಚರಿ ಇಲ್ಲ. ಯಾಕಂದರೆ ಮಾರಣ ಹೋಮನೆ ಘಟಿಸುತ್ತೆ, ಅನಾಹುತನೇ ಘಟಿಸುತ್ತೆ ಅಂತ ಸ್ವಾಮಿಗಳು ಕೂಡ ಹೇಳಿದ್ದಾರೆ. ಇದರ ನಡುವೆ ಕಿಚ್ಚಿ ಕೂಡ ರಬ್ಬಲ್ ಆಗಬೇಕಾಗತ್ತೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್.